ಪಾಪ ಮಂಜಣ್ಣ ಅಲ್ವಲ್ಲ, ನೆನೆ ದಿನ ಸಿರಾದಾಗೆ ಅದು ಯಾತ ಗೆದ್ಕೊಂಬಂದಿದ್ದೀನಿ ಅಂತನ ನಿಮ್ಮ ಅಮ್ಮ ಅಂತ ಹೇಳ್ತಿದ್ದಲ್ಲ, ಅದು ಯಾಕೆ ತೋರಿಸ್ಬಾರ ನನಗೆ? ಮೇಷ್ಟ್ರು ಕೊಟ್ರು ಕಣಮ್ಮ ಇದನ್ನ, ಹಾ ಚಂದಕ್ಕೈತೆ ಅಂತನ ನಿಮ್ಮ ಅಮ್ಮ ಅಂತ ಹೇಳ್ತಿದ್ದಿ. ನನಗೆ ತೋರಿಸ್ಬಾರ್ಲ ಅದು ಯಾತು? ಅಲ್ಲ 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 ಅಲ್ಲ, ತಕೊಂಬರ್ಲ ನನಗೊಂದಿಟ್ಟು ತೋರ್ಸು.
ಯಾ ಈ ಉಜ್ಜಿದೊಂದು ಹ್ಮ್ ನೆನ್ನೆದಿಂದಲೇ ನೋಡ್ಲಿಲ್ವೇ ನೀನು? ಅದು ಏನು ಅಲ್ಲದು, ಇದು ಪ್ರೈಸ್ ಕೊಟ್ಟವ್ರು ನನಗೆ. ಹಾ ಆ, ಚಿತ್ರಗೀತೆ ಹೇಳಿದ್ರಾಗ ಫಸ್ಟ್ ಪ್ರೈಸ್ ಬಂದೈತೆ ನನಗೆ, ಮತ್ತೆ ಏಕಪಾತ್ರ ಅಭಿನಯ ಮಾಡಿದ್ರಾಗ ಫಸ್ಟ್ ಪ್ರೈಸ್ ಬಂದೈತೆ. ಹಾ ಅದನ್ನ ಮೇಷ್ಟ್ರು ಕೊಟ್ಟಿರೋದು. ಒಂದು ಪ್ರಮಾಣ ಪತ್ರನೂ ಶೀಲ್ಡ್ ಕೊಟ್ಟವ್ರೆ. ಅದು ಯಾತ ಕೊಟ್ಟವ್ರು ತಗೊಂಬ ತೋರಿಸ್ತೀನಿ ಅಂತೈತಿ. ಈ ಅಜ್ಜಿಗೆ ಯಾತು ಗೊತ್ತಾಗಲ್ಲ. ಹ್ಮ್.
ಇಲ್ಲ ಕಣಪ್ಪ, ನಾನು ನೋಡಿಲ್ಲ. ನಾನೇನು ಓದಿದ್ದೀನಿ ಬರ್ದಿದ್ದೀನಿ, ಹಾಂ ನಂಗೆ ಹೆಂಗೆ ಗೊತ್ತಾಗ್ಬೇಕು ಹೇಳು? ಹುಡುಗಪ್ಪ ಹುಡುಗ ಹುಡುಗ ಹುಡುಗು ತಾಂಬ ಹೋಗಪ್ಪ, ನಾನೊಂದ್ಸರಿ ನೋಡ್ತೀನಿ ಅದು ಹೆಂಗೈತಿ. ಹುಡುಗಪ್ಪ ರಾಜ.
ಯಾ ಹೋಗ ಜಾಸ್ತಿ. ಓ ಈ ಬಜ್ಜಿದೊಂದು. ಹ್ಮ್ ನಾನು ಆಲೆನ ಪ್ರೈಸ್ನ ಬೀರ್ನ ಕಿಕ್ಕಿದ್ದೀನಿ. ಹ್ಞೂ ಬೀರ್ನ ಕಿಕ್ಕಿ ಬಾಗಿಲಿಕ್ಕಿದ್ದೀನಿ. ತಿರ್ಗೋಗಿ ಯಾವನ್ ಕೈಲಾಗ್ತದೆ ತರೋದು, ನಾನು ತರಲ್ಲ ಹೋಗು.
ಅಲ್ಲಲ್ಲ ಶನ ಬಿತ್ರ ಕಣ್ಲ ನೀನು. ಹಂಗಾರು ಒಳಗೆ ಹೋಗಿ ಆ ಬೀರಿನ ಬಾಗಿಲು ತೆಗೆದು ಅದು ಯಾತ ಕೊಟ್ಟಾರಲ್ಲ ಪ್ರೈಜ ಗೀಜ ಅದನ್ನ ತರೋಕ್ ನೀನು ಕೈಲಾಗಲ್ವೇ? ಆಹಾ ಬಾಯಿ ಇನ್ನೊಂದು ತಿರ್ಗ ಅಜ್ಜಿ ನನಗೆ ಅದು ಬೇಕು ಕಣಜ್ಜಿ, ಅಜ್ಜಿ ನನಗೆ ಇದು ಬೇಕು ಕಣಜ್ಜಿ, ಅಜ್ಜಿ ನನಗೆ ಮೇಷ್ಟ್ರು ಸ್ಕೂಲಾಗ ಇಪ್ಪತ್ತು ರೂಪಾಯಿ ಕೇಳೋರು ಕಣಜ್ಜಿ, ನನಗೆ ತಗೊಂಡೋಗ್ಬೇಕು ಇಪ್ಪತ್ತು ರೂಪಾಯಿ ಕೊಡಜ್ಜಿ ಅಂತಾನೆ. ಹ್ಞೂ ಬತ್ತಿಯಲ್ಲ ಅವಾಗ ಬಾ ನಿನ್ಗೈತಿ. ಆಹಾ ಯಾತನೇ ಒಜ್ಜಿತ ಕೆಲ್ಸ ಆಗಂಗಿದ್ರು ಮಾತ್ರನೇ ಈ ನನ್ನ ಮಗ ಬರೋದು. ಹಾಂ ಇನ್ನೊಂದು ತಿರುಗ್ ಬಾ ಅಂತ ಕೈತಿ. ಆ ಹುಡುಗಲ್ಲ ಪ್ರೈಜ್ ತಕಂಬ ಅಂತಂದ್ರೆ ಯೋಸ್ ಮಾತಾಡ್ತಾನ ನೋಡು.
ಹ್ಮ್, ಇರು ತೊತ್ತೀನಿ. ಅದ್ಯಾಕೆ ಮಕ ಎಲ್ಲ ಉಡ್ರು ಕಟ್ಕೊಂಡ್ ಚಂಗಿ. ಹ್ಮ್ ತೊತ್ತೀನಿ ಇರು. ಹ್ಮ್ ನೋಡು ಇದೇ ಪ್ರೈಜು ಅಲ್ಲಿ ಕೊಟ್ಟಿರೋದು ಶಿರಾದಾಗಿ.
ಅಲ್ಲಿ ಅಂತೂ ಇಂತೂನು ಸ್ಕೂಲಾಗ ಪ್ರೈಜ್ ತಾಂಬರಂಗ ಅದ ನಮ್ಮ ಹುಡುಗ. ಹ್ಮ್ ಪಾಪ ಬೋಲ್ಸಂದಕ್ಕೈತ್ ಕಣ. ಹ್ಞೂ ನಿಮ್ಮ ಅಪ್ಪಯ್ಯ ಸ್ಕೂಲ್ಗೆ ಹೋಗ್ಬೇಕಾರಿ ಹಿಂಗೆ ಅವನು ಹ್ಞೂ ಯಾತನ ಒಂದು ಮಾಡಿ ಮೇಷ್ಟ್ರು ತೆಗೆ ಶಬ್ಬಾಷ್ ಶಬ್ಬಾಷ್ ಅನ್ನಿಸ್ಕಮ್ಮನು. ಈಗ ನೀನು ಅವನ ಮಗ ಅಂತ ಚಂದಕ್ಕಿರದೆ ಪ್ರೈಜ್ ತಂದಿದೆ ಕಣ. ನೋಡಿ ಅಂತ ಚೆನ್ನಾಗಿ ಮಿಣ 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 ಮಿಂಚ್ತೈತೆ ಹಂಗೇನ. ಹಾ ಹ್ಞೂ ಚಂದಕ್ಕೈತ್ ಕಣಪ್ಪಯ್ಯ, ಇದನ್ನ ಕಳಿಬೇಡ. ಹ್ಞೂ ನೀನು ದೊಡ್ಡನಾದ್ಮೇಲೆ ನೆನಪಿಸ್ಕೊಂಬಕ್ಕೆ ಬೇಕಾಕೈತಿ. ಅದಕ್ಕೇನ ಜೋಪಾನವಾಗಿ ಎತ್ತಿಕೆ ಬಕಣಪ್ಪ. ನೋಡು ನಿಮ್ಮ ಅಪ್ಪಯ್ಯ ನಾವು ಅದು ಯಾತ ಸ್ಕೂಲ್ಗೆ ಹೋಗ್ತಿದ್ನಲ್ಲ ಅವಾಗ ಅವಾಗ ಕೊಟ್ಟವೆಲ್ಲನ ಇವ್ಯಾತ ಪತ್ರಗಳು ಅವ್ಯಾತ ಬಿಲ್ ಬಿಲ್ಲೆ ಅಂತವು ಈಗ ಇಂಥವು ಎಲ್ಲ ನಾನು ಟ್ರಂಕ್ನಾಗ ಹಾಕಿ ಎತ್ತಿಕ್ಕಿದ್ದೀನಿ. ನಿಮ್ಮ ಅಪ್ಪಯ್ಯ ಇವಾಗ ದರಿದ್ರದ ಬುದ್ಧಿ ಕಲ್ತ್ಕೊಂಡು ಕುಡಿಯಕ್ಕೆ ಪಡಿಯಕ್ಕೆ ಕಲ್ತ್ಕೊಂಡು ಅವನ್ನೆಲ್ಲ ಮಾರಕ್ ನೋಡ್ದ. ನಾನು ಕ್ಯಾಕರ್ ಸುಗ್ತೆ ಹೇಯ್ ಹ್ಞೂ ಅವೆಲ್ಲನ ಬೇಕಾಕ್ಕ ಮುಂದೊಂದಿನ ನೆನಪಿಗೆ ಅವನಾಲೆ ಎಣ್ಣೆ ಕುಡಿಯಕ್ಕೆ ಮಾರಕ್ ಹೋಗ್ಕೆ ಅಂತ ಬೈದಿದ್ದಕ್ಕೆ ಸುಮ್ಮನಾಗ್ಯವನಿ. ಪಾಪ ನೀನು ಅಷ್ಟೇನ ಬೈವಾಗ ಇವನ್ನೆಲ್ಲ ಎತ್ತಿ ಕೇಳಪ್ಪು. ಹ್ಞೂ ಟ್ರಂಕ್ನಾಗ ಹಾಕಿ ಎತ್ತಿಕ್ ಮ್ಯಾಕಿ ನಿಮ್ಮ ಅಮ್ಮೈಗಳು ಎತ್ತಿಕ್ತಾಳೆ.
ಹ್ಞೂ ಸರಿ ಕಣ ಜಾತು, ನಾನು ಯಾರಿಗೂ ಕೊಡಲ್ಲ ಇವನ್ನ, ನಾನೇ ಇಕ್ಕೆಂಬ್ತೀನಿ. ಅಜ್ಜಿ ಅಜ್ಜಿ ಮತ್ತೆ ಮುತ್ತಿಗ ಏನ್ ಗೊತ್ತೇ, ಅಲ್ಲಿ ಸ್ಟೇಜ್ ಮ್ಯಾಕ್ ಹೋದಾಗ ಭಯವಾದಂಗ ಆತು ಕಣಜ್ಜಿ. ನಾಟಕ ಡೈಲಾಗ್ ಹೇಳ್ತಿದ್ರೆ ಇನ್ ಮುಂದೆಲ್ಲ ಕುಂತಿರಲ್ಲ ಜನ, ಜೈ ಸೀನಪ್ಪ ಜೈ ಸೀನಪ್ಪ ಜೈ ಮಂಜ ಅಂತ ಕೂಗರ್ ಕಣಜ್ಜಿ. ನಾವ್ ನಾನು ಸೀನಪ್ಪನ ಮಗ ಅಂತ ಅವ್ರಿಗೆ ಹೆಂಗ್ ಗೊತ್ತಾತ ಏನೋ, ನಾಟಕ ಡೈಲಾಗ್ ಹೇಳ್ತಿದ್ರೆ ಶಿಳ್ಳೆ ಚಪ್ಪಾಳೆ ಜೋರಾಗಿ ಮಾಡ್ಬಿಟ್ರು. ನನಗೆ ಒಂದ್ ಕಡೆಗೆ ಖುಷಿ ಆಗ್ತೈತಿ, ಇನ್ನೊಂದ್ ಕಡೆಗೆ ಡೈಲಾಗ್ ಎಲ್ಲ ಮರ್ತೋಗ್ತಾವಿಲ್ಲ ಜವ್ರ ಕೂಗೋದಕ್ಕೆ. ಹೆಂಗ ಕಷ್ಟಪಟ್ಟು ಸ್ವಾಮಿ ನಮ್ಮಪ್ಪ ದೇವ್ರೇ ಆಂಜನೇಯ ಅಂತ ನೆನಪಿಸ್ಕೊಂಡು ಹೇಳ್ದೆ ಕಣಜಿ, ಎಲ್ಲಾರುನು ಶಿಳ್ಳೆ ಕೇಕೆ ಚಪ್ಪಾಳೆ ಸಖತ್ತಾಗಿ ಮಾಡ್ಬಿಟ್ರು ಕಣಜಿ. ಹ್ಞೂ ತಿರ್ಗಾ ಲೇವ್ಸೋ ಜನ ಎಲ್ಲ ಕರೆದು ನೀನ್ ಯಾರ ಮಗ ಯಾವ ಊರು ಅಂತ ಎಲ್ಲ ಕೇಳಿರು. ನಾನು ಪುಟ್ರಂಗಜ್ಜಿ ಮೊಮ್ಮಗ ಸೀನಪ್ಪನ ಮಗ ಅಂತ ಹೇಳ್ದೆ. ಓಹೋ, ಸರಿಯಾದ ಕಲಾವಿದನ್ ಮಗನೇ ಕಣಪ್ಪ ನೀನು ಕಲಾವಿದ ಅಂತನ ಎಲ್ಲರೂ ಎಷ್ಟ್ ಚೆನ್ನಾಗಿ ಮಾತಾಡ್ಸಿರ್ ಕಣಜ್ಜಿ. ಹ್ಞೂ
ಹ್ಞೂ ಕಣಪ್ಪ, ಈಗ ಹೆಂಗೈತ ನಿನ್ಗೆ ಹೆಸರು ಹಂಗೆ ಉಳಿಸ್ಕೊಂಡು ಹೋಗ್ಬೇಕು. ದೊಡ್ಡನಾದ್ಮೇಲೂ ಇಂಥವೇ ಮಾಡ್ಕೊಂಡು ಚಂದಕ್ಕೆ ಓದ್ಬೇಕು, ಬರಿಬೇಕು, ದೊಡ್ಡರಿಗೆ ಗೌರವ ಕೊಡ್ಬೇಕು, ನಾಲ್ಕು ಅಕ್ಷರ ತಿಳ್ಕೊಂಡಿದ್ನ ಬ್ಯಾರ್ಯಾರಿಗೆ ಹೇಳ್ಕೊಂಡು ಕೊಡ್ಬೇಕು. ಹ್ಞೂ, ಈ ವಿದ್ಯೆ ಎಂಬುದು ಹೆಂಗ್ ಗೊತ್ತೇ ಅದು, ನೀನು ಕಲ್ತ್ಕೊಂಡಿದ್ ನೀನು ಒಳಗೆ ಇಕ್ಕೊಂಡ್ ಕುಕೊಂಡ್ರೆ ಕೊಳ್ತೋಕೈತೆ ಅದು. ಅದು ನಾಲ್ಕು ಜನಕ್ಕೆ ಹಂಚಿರೆ ಇನ್ನು ಜಾಸ್ತಿ ಜನಕ್ಕೆ ಒಂಥರ ಎಲ್ಲಾರ್ಗೂ ಬೆಳ್ಕೊಂಡು ಹೋಕೈತಿ ವಿದ್ಯೆ. ನೀನು ಕಲ್ತಿದ್ ನೀನು ಹೊಟ್ಟೆಗೆ ಒಳಗೆ ಇಕ್ಕೊಂಡ್ ಕುಕೊಂಡ್ರೆ ಎಲ್ಲ ಕೊ ಮರ್ತೋಕೈತಿ, ಕೊಳ್ತೋಕೈತಿ. ಅದೇ ನಾಲ್ಕು ಜನಕ್ಕೆ ಕೊಟ್ಟರೆ ಚಂದಕ್ಕಿರ್ತೈತಿ, ಬೆಳಿತೈತಿ. ಉನಪು ವಿದ್ಯಾವಂತನಾಗಿ ಬುದ್ಧಿವಂತನಾಗು, ಕಲಾವಿದ್ನಾಗ್ಬೇಕು ನೀನು. ಹೆಂಗ?
ಹ್ಞೂ ಹ್ಞೂ ಸರಿ ಕಣಜ್ಜಿ ಆತು.
ಓಹೋ, ಅಜ್ಜಿ ಮತ್ತು ಮೊಮ್ಮಗನ ನಡುವಿನ ಸಂಭಾಷಣೆ ಬಲು ಜೋರಾಗಿದೆ. ಇದು ಬಹುಮಾನ ಗಳಿಸಿರುವ ಸಂಭಾಷಣೆಯೇ ಇರಬಹುದು. ಹ್ಮ್ ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ಬಹುಮಾನ ದೊರಕಿತಮ್ಮ, ನನ್ನ ಮಗ ಗೆದ್ದೆ ಬುಟ್ಟನಮ್ಮ. ಏ ಮಗನೇ, ಕೊನೆಗೂ ಬಹುಮಾನ ಗೆದ್ದೆ ಮಗನೇ. ಅಮ್ಮ, ನಿನ್ನ ಗರಡಿಯಲ್ಲಿ ಪಳಗಿದ, ನನ್ನ ವಿದ್ಯೆಯಲ್ಲಿ ಪರಿಣಿತನಾದ ನನ್ನ ಮಗನು ಇವತ್ತು ಪ್ರತಿಭಾ ಕಾರಂಜಿ ಎಂಬ ಯುದ್ಧದಲ್ಲಿ ಗೆದ್ದು ಬಹುಮಾನವನ್ನು ತಂದಿರುವನು ತಾಯಿ. ನಾನು ತುಂಬ ಸಂತೋಷಪಟ್ಟಿರುವೆನಮ್ಮ. ಬತ್ತಿನ ತಡಿ, ಹತ್ತಿರಕ್ಕೆ ಬಂದು ಮಾತಾಡ್ತೀನಿ. ಮಗನೇ, my dear son Manju, congratulations. ಬಂದೆ ತಡಿ ಹತ್ರಕ್ಕೆ.
ಆಗಳಪ್ಪ, ಹಂಗಂತಲೇ ಬಂದು ನೋಡಪ್ಪ ನಿಮ್ಮ ಅಪ್ಪಯ್ಯ. ಹಾ, ಕುತ್ತಿಗತ್ತ ಕುಡ್ದು ಬಿಟ್ಟವನೇ ಎಣ್ಣೆನ, ಒಳ್ಳಬೇಕು ಬಾಯಾಗಿ ಹಂಗೆ ಕುಡ್ದು ಬಿಟ್ಟೆ, ಹಂಗೆ ಕುಡ್ದೇವನೇ ನೋಡು. ಯಾತ್ತ ಹೇಳ್ತಾ ಇದ್ದಾನೆ, ಬಹುದಿನದ ಬಯಕೆ ಪೊಲೀಸಿ ತಮ್ಮ ಅಂತಾನ ಯಾತ್ತ ಹೇಳ್ತಾನೆ. ಮಾತಾಡ್ ನಿಮ್ಮ ಅಪ್ಪನ ತಗದ್ ಏನ್ ಮಾತಾಡ್ತೀಯ?
ಯಪ್ಪೋಯ್, ಮತ್ತೆ ಅಲ್ಲಿ ಸ್ಕೂಲ್ ತಗೆ ಎಲ್ಲಾರು ನಿನ್ನ ಹೆಸರು ಕೇಳ್ತಿದ್ರು ಕಣಪ್ಪ. ಹ್ಮ್, ನೀನ್ ಸೀನಪ್ಪನ ಮಗನೇ, ನೀನ್ ಸೀನಪ್ಪನ ಮಗನೇ ಅಂತ ಕೇಳಾರ ಕಣಪ್ಪ. ನಾನೇ ಖುಷಿ ಆಗ್ಬಿಡ್ತು. ನಾನವಾಗ ಹ್ಞೂ ಸೀನಪ್ಪನ ಮಗನೇ ಅಂತಂದೆ. ಅದಕ್ಕೆ ಅದಕ್ಕೆ ಕಣಪ್ಪ ನೀನ್ ಇಂಥ ಚಂದ ಹಾಡು ಹೇಳ್ತೀಯ, ನಾಟಕದ ಡೈಲಾಗ್ ಎಲ್ಲ ಹೇಳ್ಚ ಅಂತನ ಸ್ಕೂಲ್ ತಗೆಲ್ಲ ಹೇಳಿರ್ ಕಣಪ್ಪ. ಅವ್ರು ಯಾರು ಸಿರಾದರು, ಅವ್ರು ಯಾವ್ದಾವ ಊರಲ್ಲೆಲ್ಲ ಬಂದಿದ್ರು, ಅವಾಗ ಕೇಳಿರು.
ಮಗನೇ, ಹುಲಿ ಹೊಟ್ಟೆಗೆ ಹುಲಿನೇ ಹುಟ್ಟೋದು, ಇಲ್ಲಿ ಇಲಿ ಹುಟ್ಟತೈತ? ಆ ನನ್ನ ಮಗ ಅಂದ್ರೆ ಯಾರು ಹೇಳು? ಮಂಜ ಅಂದರೆ ಮಂಜ ಹಿಡ್ಕೊ ಗಂಜ ಅಂತ. ಆ ಹೆಂಗ ಬಿಡಪ್ಪ, ನಂಗೆ ಅವೆಲ್ಲ ಗೊತ್ತಿಲ್ಲ. ನಮ್ಮ ಜನ, ನಮ್ಮ ಶಿರೋದರ್ ನಿನ್ಗೆ ಆಶೀರ್ವಾದ ಮಾಡವ್ರೆ, ನೀನು ಚೆನ್ನಾಗಿರ್ಚ, ಅವ್ರ ನಂಬಿಕೆ ಉಳಿಸ್ಕೋಬೇಕಣಲೇ ಪಾಪ. ಏನೋ ನಾನಂತೂ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಕುಡಿಯೋ ಚಟ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ನೀನು ಕಲಿಬೇಡ, ಕೆಟ್ಟ ಚಟ ಕಲಿಯೋಕೆ ಹೋಗಬಾರ್ದು. ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ಅರ್ಥ ಆತಾ? ವಿದ್ಯಾವಂತನಾಗಬೇಕು, ಕಲಾವಿದನಾಗಬೇಕು, ಅರ್ಧ ದಿನಲೇ ಮಂಜ. ಎಲ್ಲಿ ನಾನು ಈಗಲೇ ಹೋಗ್ತಾ ಹೋಗ್ತಾ ಎಲ್ಲ ನನ್ನ ವಿದ್ಯೆ ದಾರಿ ರೀತಿ ನಿನಗೆ. ಈಗ ನೀನು ಪ್ರೈಸ್ ತಗೊಂಡಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆಯದಾಗಲಿ. ಭಗವಂತ ಆಂಜನೇಯ ನಿನ್ನ ನಿನಗೆ ಆಶೀರ್ವಾದ ಮಾಡಲಿ. ನಿಮ್ಮ ಅಜ್ಜಿ ಪುಟ್ಟರಂಗಜ್ಜಿ ತಗ ಆಶೀರ್ವಾದ ತಾಳಪ್ಪ, ಭಾಳ ಪವರ್ಫುಲ್ ಆಶೀರ್ವಾದ ಮಾಡ್ತಾಯಿದ್ದೆ ನಿಮ್ಮ ಅಜ್ಜಿ. ನನ್ನ ಆಶೀರ್ವಾದ ನಿಂಗೆ ಯಾವಾಗಲೂ ಇರ್ತೈತೆ. ಒಳ್ಳೆಯದಾಗಲಿ. Congratulations my dear son.
ಹ್ಞೂ ಸರಿ ಕಣಪ್ಪ, ಆತು. ನೀನ್ ಹೇಳ್ದಂಗೆನ ಹ್ಞೂ ಚೆನ್ನಾಗಿ ಓದ್ತೀನಿ. ಆ, ಯಪ್ಪ, ನಂಗೆ ನಾಟಕದ ಡೈಲಾಗು ಹಾಡು ಹೇಳೋದಂದ್ರೆ ಬೋಲಿಷ್ಟ ಕಣಪ್ಪ.
My dear son, don't worry. ನಿನಗೇನು ಇಷ್ಟನೋ ಅದನ್ನು ಮಾಡು. ನಾನು ಬೇರೆ ತಂದೆ ತಾಯಿ ಥರ ರಿಸ್ಟ್ರಿಕ್ಷನ್ ಮಾಡೋಕೆ ಹೋಗಲ್ಲ. ಏಯ್ ಓದ್ಕೋಬೇಕು, ಆಡಂಗಿಲ್ಲ. ಏಯ್ ಓದ್ಕೋಬೇಕು, ಆಟ ಆಡಂಗಿಲ್ಲ, ಡ್ಯಾನ್ಸ್ ಮಾಡಂಗಿಲ್ಲ, ಕಾಮಿಡಿ ಮಾಡಂಗಿಲ್ಲ ಅಂತ ನಾನು ನಿನಗೆ I am not restrict you to anything. ನಿನ್ನ ಮನ್ಸಿಗೆ ಬಂದಿದ್ದು ಮಾಡು, ಆದರೆ ಕೆಟ್ಟ ಬುದ್ಧಿ ಮಾತ್ರ ಕಲಿಬಾರ್ದು. ಎರಡು, ದುಶ್ಚಟಗಳಿಗೆ ಬಲಿಯಾಗಬಾರ್ದು, ಕೆಟ್ಟ ದಾರಿ ಹಿಡಿಬಾರ್ದು. This is my policy ಅಷ್ಟೇ. ನಾನು ಇವತ್ತಿಗೂ ಮಂಜ ನಾನು ಒಂದು ಮಾತು ಹೇಳ್ತೀನಿ ಕೇಳು, ಎಣ್ಣೆ ಕುಡಿಯೋದು ಬಿಟ್ಟರೆ ನನಗೆ ಬೇರೆ ಕೆಟ್ಟ ಚಟ ಇಲ್ಲಪ್ಪ. ಏನು ಮಾಡ್ತೀಯ ಭಗವಂತ, ನನಗೆ ಈ ಎಣ್ಣೆ ಕುಡಿಯೋದು ಬಿಡಬೇಕು ಅಂತ ಅಂದ್ಕೊಂಡ್ರು ಯಾಕಂದ್ರೆ ನನಗೆ ಬಿಡೋಕ್ಕಾಗ್ತಿಲ್ಲ. ಎಳ್ಳಿ ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂತಹದ್ದು ನಂದು ಉದ್ದೇಶ.
ಬಲರೆ ಬಲ ಜಗದೆ ಮೆರವೆನೋ, ಆಹಾ ಸಂತೋಷವಾಯಿತು ನನ್ನ ಮಗನೇ, ಕಪ್ ಗೆದ್ದಿದ್ಯಾ ನೀನು, ಸಂತೋಷವಾಯಿತು ನನ್ನ ಮಗನೇ.
ಅಜೋಯ್, ಇವ ಅಪ್ಪಯ್ಯ ಕುಡ್ದು ಯಾತ್ಯಾತ ಮಾತಾಡ್ತೈತಿ. ಹ್ಞೂ, ಮಾತಾಡ್ತಿದ್ರು ಸುಮ್ಮನೆ ಅದೊಂದೇ ಮಾತಾಡ್ತಿರ್ತೈತಿ. ಅದಕ್ಕೆ ನಾನು ಹೋಗ್ತೀನಿ ಕಣಜ್ಜಿ, ಅದನ್ನ ಒಳಗೆ ತಿಕ್ಕಜ್ಜಿ ಆಮೇಲೆ.
ಹ್ಞೂ ಸರಿ ಸರಿ ಆತು, ಹೋಗಿ ನಾನು ಎತ್ತಿಕ್ತೀನಿ. ಆ ಬೀರ್ನ ಕಿಕ್ಕಿ ಬಾಗ್ಲಿಕ್ತೀನಿ, ಹೋಗು.
ಎಲ್ಲ ನನ್ನ ಮಗನೇ, ಇವಪ್ಪ ಇನ್ನ ಇಲ್ಲೇ ನಿಂತ್ಕೊಂಡ್ರೆ ತಲೆ ತಿಂತೈತಿ ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗ್ತಿದ್ಯಾ? ಆಹಾ, ಸಕಲ ಕಲಾ ವಲ್ಲಭ ನನ್ನ ಮಗ ನೀನು. ಎಷ್ಟೇ ಆದರೂ ಯಾರ ಮಗ ಹೇಳು? ಈ ಕುಡುಕ್ ಸೀನಪ್ಪ ಮಹಾರಾಜ್ ಸೀನಪ್ಪನ ಮಗ ಅಲ್ವಾ? ಹೋಗು, ಒಳ್ಳೇದಾಗಲಿ. Once again congratulations.